ನಮಸ್ಕಾರ ಎಲ್ರಿಗೂ, ನಾನು ಕೃಷ್ಣ ಪೂಜಾರಿ. ಫೆಬ್ರವರಿ ನಾಲ್ಕನೇ ತಾರೀಕಿಗೆ ನಾವೇನು ಸಭೆ ಮಾಡಿದ್ವು, ಅದರಲ್ಲಿ ಗುಡೆದೆವಸ್ಥಾನ ಏತ ನೀರಾವರಿ ಬಗ್ಗೆ ಎಂಜಿನಿಯರ್ಗಳು ನಮ್ಗೆ ಸುಮಾರು ಮಾಹಿತಿಯನ್ನು ಕೊಟ್ರು. ಅವರು ಕೊಟ್ಟ ಮಾಹಿತಿ ಪ್ರಕಾರ ಆ ಒಂದು ಯೋಜನೆ ಏನಿದೆ ತುಂಬಾ ಅವೈಜ್ಞಾನಿಕ ಮತ್ತು ಅಸಮರ್ಪಕವಾಗಿದೆ. ಈ ಒಂದು ಯೋಜನೆಯಿಂದ ರೈತರಿಗೆ ಅಥವಾ ಸಾರ್ವಜನಿಕರಿಗೆ ಉಪಕಾರಕ್ಕಿಂತ ಉಪದ್ರವೇ ಹೆಚ್ಚು. ಕೃಷಿ ಭೂಮಿ ನೀರಾವರಿ ಭೂಮಿ ಅಂತ ಆದ್ರೆ ಒಂದು ಉಪಕಾರಿ ಆಗದ ಒಂದು ಯೋಜನೆ ಏನಿದೆ, ಅದರಿಂದಾಗಿ ನಾವು ಮತ್ತು ನಮ್ಮ ಪೀಳಿಗೆ ಜೀವನ ಪರ್ಯಂತ ತೆರಿಗೆ ಕಟ್ಟಬೇಕಾಗ್ತದೆ. ಹಾಗಾಗಿ ಹೇರೆಂಜಾಲು, ನೂಜಾಡಿ, ಗುಮ್ಕಿ ತೋಟ, ಯಡ್ಕಂಟ, ಹಳಗೇರಿ ಭಾಗದ ಸಂತ್ರಸ್ತ ಹಾಗೂ ನಿಯತ್ತಿನ ರೈತರನ್ನು ಕೂಡ್ಕೊಂಡು ಫೆಬ್ರವರಿ ಇಪ್ಪತ್ತ್ ಮೂರು ತಾರೀಕಿಗೆ ಇನ್ನೊಂದು ದೊಡ್ಡ ಸಭೆಯನ್ನು ಏರ್ಪಡಿಸ್ತಿದ್ದೇವೆ. ಇದು ಕೇವಲ ಒಂದು ಹತ್ತು ಹುಡುಗರ ಜವಾಬ್ದಾರಿ ಅಲ್ಲ. ಈ ಯೋಜನೆಯಿಂದ ಸಂತ್ರಸ್ತರಾಗುವ ಎಲ್ಲ ಗ್ರಾಮದ ಜನರ ಸಾಮಾಜಿಕ ಜವಾಬ್ದಾರಿ. ಈ ಬಾರಿ ಮುಂಬೈ, ಡೆಲ್ಲಿ, ಬೆಂಗಳೂರು ಎಲ್ಲಾ ಕಡೆಯಿಂದ ನಾವೆಲ್ಲ ಸ್ನೇಹಿತರು ಒಟ್ಟಾಗಿ ಊರಿಗೆ ಬರ್ತೇವೆ. ನೀವೆಲ್ಲ ಎಲ್ಲೇ ಇರಿ, ಫೆಬ್ರವರಿ ಇಪ್ಪತ್ತ್ ಮೂರು ತಾರೀಕು ಆದಿತ್ಯವಾರ ಎಲ್ಲರೂ ಊರಲ್ಲಿರಿ. ಇದು ನಿಮಗಾಗಿ, ನಿಮ್ಮ ಜೀವನದ ತಾಕತ್ತಿಗಾಗಿ. ಫೆಬ್ರವರಿ ನಾಲ್ಕು ತಾರೀಕಿಗೆ ನಮ್ದೇನು ಸಭೆ ಇತ್ತೋ ಅದರಲ್ಲಿ ನಮ್ಮ ಬೇಡಿಕೆ ಏನಿತ್ತಂದ್ರೆ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿ. ಈಗ ನಮ್ಮ ಬೇಡಿಕೆ ಒಂದೇ, ಆ ಯೋಜನೆಯಲ್ಲಿ ನೀವೇನ್ ಮಾಡಿದ ತಪ್ಪುಗಳಿದೆ ಅದನ್ನು ಸರಿ ಮಾಡಿಕೊಂಡು ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಂಡು ಆ ಯೋಜನೆ ಪೂರ್ಣಗೊಳಿಸಿ. ನಾವು ಇನ್ನೊಮ್ಮೆ ಸ್ಪಷ್ಟವಾಗಿ ಹೇಳ್ತೇವೆ, ನಾವು ಆ ಯೋಜನೆಯ ವಿರುದ್ಧವಲ್ಲ, ಆ ಯೋಜನೆಯಿಂದ ಸಾರ್ವಜನಿಕರಿಗೆ ಮತ್ತೆ ರೈತರಿಗೆ ಆಗುವ ತೊಂದರೆಗಳ ವಿರುದ್ಧ ಮತ್ತು ಆ ಯೋಜನೆಯಲ್ಲಿರುವ ಅವೈಜ್ಞಾನಿಕ ಅಂಶಗಳ ವಿರುದ್ಧ. ಗುಡೆದೆವಸ್ಥಾನ ಏತ ನೀರಾವರಿಯ ಸಂತ್ರಸ್ತರ ಸಭೆ ಫೆಬ್ರವರಿ ಇಪ್ಪತ್ತ್ ಮೂರು, ನಾಗೂರು.